ಬ್ಯಾಂಕಲ್ಲಿ ನಿಮ್ಮ ಅಜ್ಜಿ
ಬರ್ಸ್ಬೇಕು ಅನ್ಕೊಂಡು ಇಸ್ಕೊಂಡ್ ಬರಕ್ ಹೋಗಿದ್ದಾರೆ.
ತಗೊಳಕ್ ಬಂದಿದ್ದು ಒಂದು ಮೂಗ್ಬಟ್ಟು ತಗೊಂಡು, ಕಾಲ್ಗೆಜ್ಜೆ ತಗೊಂಡು ಪಾಪುಗೆ.
Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ ನಾವೆಲ್ಲಿ ಹೋಗ್ತಾ ಇದ್ದೀವಿ ಅಂತ. ಮಾರ್ನಿಂಗ್ ಬೆಳಿಗ್ಗೆ ಎದ್ದು ತಿಂಡಿ ಮಾಡಿ, ಪಾಪುಗೆ ರೆಡಿ ಮಾಡಿ, ನಾನು ರೆಡಿಯಾಗಿ, ಮತ್ತು ನಮ್ಮ ಹಸ್ಬೆಂಡ್ ಬಂದಿದ್ದರು, ಮತ್ತು ನಮ್ಮ ಹಸ್ಬೆಂಡ್ ಅವರ ಅತ್ತೆ ಮಗಳು ಬಂದಿದ್ದರು. ಎಲ್ಲರೂ ಅಮ್ಮ ಮತ್ತು ನಾನು, ಅಜ್ಜಿ ಎಲ್ಲರೂ ಹೋಗ್ತಾಯಿದ್ವಿ ಬನ್ನೂರಿಗೆ, ಪಾಪುಗೆ ಕಾಲ್ಗೆಜ್ಜೆ ತರೋಣ ಅಂತೇಳಿ. ನೋಡಿ, ಇವರು ಜಯಂತು, ಅವ್ರ ಅತ್ತೆ ಮಗಳು ದಿವ್ಯಾ, ಅವ್ರು ನಮ್ಮಮ್ಮ, ಮಧ್ಯೆ ಇರೋದು ನಮ್ಮ ಅಜ್ಜಿ. ಇವಾಗ ಮನೆಯಿಂದ ಹೊರಟಿದ್ದೀವಿ, ಹೋಗ್ತಾಯಿದ್ವಿ. ಇಲ್ಲಿಂದ ಏನಂದರೆ ಒಂದು 2 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಇಲ್ಲಿ ನಮ್ಮ ಅಂದರೆ ಮಾರ್ಕೆಟಲ್ಲೆಲ್ಲ ಪ್ರತಿಯೊಂದು ಐಟಮು ಸಿಗುತ್ತೆ. ಏನೇ ತರೋಕ್ಕೋದ್ರೂ ನಾವು ಬನ್ನೂರಿಗೇ ಹೋಗೋದು. ನೋಡಿ, ಇವಾಗ ಹೋಗ್ತಾ ಇದ್ದೀವಿ. ಏನಪ್ಪ ಅಂತಂದರೆ ಮಕ್ಕಳಿರೋ ಮನೇಲಿ ಎಷ್ಟೇ ಬೇಗ ರೆಡಿಯಾಗಿ ಹೋಗ್ತೀವಿ ಅಂತಂದ್ರೂ ಅದು ಟೈಮ್ ಆಗೇ ಆಗುತ್ತೆ. ನಾವು ಬೆಳಿಗ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ, ಅದು ನೋಡಿದ್ರೆ ಒಂದು 12 ಗಂಟೆ ಏನೋ ಆಗಿತ್ತು ಹೋದಾಗ್ಲೇ. ಎಷ್ಟೇ ಬೇಗ ರೆಡಿಯಾಗಿ ಹೋಗ್ತೀನಿ ಅಂದರೂ ಆಗೋದೇ ಇಲ್ಲ, ಲೇಟ್ ಆಗೇ ಆಗುತ್ತೆ.
ಹಾಯ್ ಮಾಡಿ.
ಹಾಯ್.
ಈ ಕಡೆ ನೋಡಮ್ಮ.
ಎಲ್ಲ ಫ್ರೆಂಡ್ಸ್, ಇವತ್ತು ಬನ್ನೂರ್ಗೆ ಹೋಗ್ತಾ ಇದೀವಿ ಫ್ರೆಂಡ್ಸ್.
ಇಲ್ಲಿ ಬನ್ನೂರು ಸಂತೆ ಮಾಡೋಕ್ಕೆ ಬಂದು ತಲುಪಿದ್ವಿ. ನೆಕ್ಸ್ಟ್ ಸ್ಟಾಪೇ ಅಂದರೆ ಇದೊಂದು 2 ಕಿಲೋಮೀಟ್ರ್ ಇದೆ ಬನ್ನೂರಿಗೆ. ಅಲ್ಲಿಂದ ದೇವಸ್ಥಾನಕ್ಕೆ ಹೋಗಬೇಕು. ಬನ್ನೂರು ಬಸ್ ಸ್ಟ್ಯಾಂಡ್ ಹತ್ರನೇ ಇದೆ. ಬನ್ನೂರು ಬಸ್ ಸ್ಟ್ಯಾಂಡ್ ಹತ್ರ ಬಂದ್ವಿ, ಟೆಂಪಲ್ ಹತ್ರ. ಅಮ್ಮ ನಾವು ಟೆಂಪಲ್ ಬರಲ್ಲ, ನೀವು ಹೋಗಿ ಅಂತ ಹೇಳಿದ್ರು. ಅಮ್ಮವರು ಬ್ಯಾಂಕಲ್ಲಿ ಏನೋ ಸ್ವಲ್ಪ ಕೆಲಸ ಇದೆ ಅಂತೇಳಿ ಅಮ್ಮ ಮತ್ತು ಅಜ್ಜಿ ಬ್ಯಾಂಕ್ ಹತ್ರ ಹೋದರು. ಇನ್ನು ನಾನು ಮತ್ತು ಜಯಂತ್ ಮತ್ತು ದಿವ್ಯ ಮೂರು ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಹೋಗ್ತಾಯಿದ್ದೀವಿ. ಯಾವ ದೇವಸ್ಥಾನ ಅಂದರೆ ಶ್ರೀ ಕೋದಂಡರಾಮ ಸ್ವಾಮಿ ದೇವಸ್ಥಾನ ಅಂತ. ಒಳಗಡೆ ವೀಡಿಯೋ ಮಾಡೋಕ್ಕಾಗುತ್ತೋ ಏನೋ ಗೊತ್ತಿಲ್ಲ, ಒಳಗಡೆ ಹೋಗ್ತಾಯಿದ್ದೀವಿ. ನೋಡೋಣ, ಆದರೆ ವೀಡಿಯೋ ಮಾಡ್ತೀವಿ, ಇಲ್ಲಾಂದರೆ ಆಫ್ ಮಾಡ್ತೀವಿ. ಒಳಗಡೆ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಹಾಗೆ ಹೊರಗಡೆ ಬಂದು ಒಂದು ಸೆಲ್ಫಿ ತೊಗೊಳ್ಳೋಣ ಅಂತೇಳಿ ಒಂದು ಸೆಲ್ಫಿನೂ ಸಹ ಒಂದು ತೊಗೊಂಡ್ವಿ ಜೊತೆಗೆ. ಹಾಗೆ ಬಂದು ಹೊರಗಡೆ ಇದೆ ನೋಡಿ ಬನ್ನೂರು ಬಸ್ ಸ್ಟ್ಯಾಂಡು. ಹಾಗೆ ಪಾನಿಪುರಿ ಅಂದರೆ ತುಂಬ ಇಷ್ಟ, ಬಟ್ ಇವಾಗ ತಿನ್ನೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ ಪಾಪು ಇರೋದ್ರಿಂದ. ಅಮ್ಮ ಬ್ಯಾಂಕ್ ಹತ್ರ ಹೋಗಿದ್ರಲ್ಲ, ಸೊ ಅವ್ರನ್ನೂ ಜೊತೆಗೆ ಹಂಗೆ ಕರ್ಕೊಂಡು ಹೋಗೋಣ ಅಂತೇಳಿ ಬ್ಯಾಂಕ್ ಹತ್ರಕ್ಕೆ ಹೋಗ್ತಾಯಿದ್ದೀವಿ. ಅಮ್ಮ ಹೋಗಿ ತುಂಬ ಲೇಟಾಗಿತ್ತು, ಯಾಕೆ ಇನ್ನೂ ಬಂದಿಲ್ಲ ಅಂತ ಗೊತ್ತಿಲ್ಲ. ನಾವು ತುಂಬ ಸ್ವಲ್ಪ ಹೊತ್ತು ಅಲ್ಲೇ ವೆಯ್ಟ್ ಮಾಡಿದ್ವಿ, ಇನ್ನೂ ಬರಲೇ ಇಲ್ಲ. ಸುಮಾರು ಅಲ್ಲೇ ಒಂದು half an hour time waste ಆಯಿತು ನಮಗೆ. ಆಮೇಲೆ ಕೊನೆಗೆ ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿ ನಮ್ಮವ್ರು ಬಂದರು. ಅಮ್ಮ ಟೆಂಪಲ್ ಹತ್ರ ಇದ್ದಾರೆ ಅಂತೇಳಿ ಅಲ್ಲಿಗೆ ಹೋಗ್ತಾಯಿದ್ರು. ನಮ್ಮ ಅಜ್ಜಿ ಅಂತೂ ಅಯ್ಯೋ ಇಲ್ಲೇ ಇದ್ದಾರಲ್ಲ, ನಾವು ಅಲ್ಲಿ ಹೋಗ್ತಾಯಿದ್ವಿ ಅಂತ ಹೇಳ್ತಾಯಿದ್ರು. ಹಾಗೆ ಬಂದರು, ಅವ್ರನ್ನ ಜೊತೆಗೆ ಕರ್ಕೊಂಡು ಹೋಗ್ತಾಯಿದ್ವಿ. ಯಾಕೆ ಇಷ್ಟೊಂದು ಲೇಟ್ ಆಯಿತು ಅಂತ ಗೊತ್ತಿಲ್ಲ, ಅಮ್ಮನ್ನೇ ಕೇಳೋಣ.
ಇದ್ರದ್ದೆಲ್ಲ ಇತ್ಗೆ ಬಂದಿತ್ತಾ ಗೃಹಲಕ್ಷ್ಮಿದು?
ಎಲ್ಲ ಇಲ್ಲ, ಒಂದೇ ಸರಿ ತಗೊಂಡಿದ್ದು.
ಹಾ.
ಅಲ್ಲಿಂದ ಇತ್ತು ಅದು ಇದು
ಯಾಕಮ್ಮ ಲೇಟು?
ಯಾಕಮ್ಮ ಅಂದ್ರೆ ಬ್ಯಾಂಕಲ್ಲಿ ನಿಮ್ಮ ಅಜ್ಜಿ ಸತ್ತೋದ್ರು ಅಂದ್ಬಿಟ್ಟು ಫೈಲ್ ತೆಗ್ದು, ಫೋಟೋ ತೆಗ್ದು, ಸಿಗ್ನೇಚರ್ ಇಲ್ಲ, ಸೈನ್ ಇಲ್ಲ, ಹೆಬ್ಬೆಟ್ಟು ಅಂತ ನೋಡಿ, ಆಮೇಲೆ ಅಕೌಂಟ್ ನೋಡಿ, ಆಮೇಲೆ ದುಡ್ಡು ಕೊಟ್ಟರು.
ನೋಡಿ, ಅದಕ್ಕೆ ಹೇಳೋದು, ಯಾರೆಲ್ಲ ದುಡ್ಡು ಎತ್ಕೋದೆ ಅಕೌಂಟಲ್ಲೇ ಬಿಟ್ಟಿದ್ದೀರಾ, ದಯವಿಟ್ಟು ಹೋಗಿ ಒಂದು 3 ಮಂತ್ಸ್ 4 ಮಂತ್ಸ್ ಒಂದು ಸರಿ ಬ್ಯಾಂಕ್ ಹತ್ರ ಹೋಗಿ ವಿಸಿಟ್ ಕೊಟ್ಟು ಬನ್ನಿ. ಇಲ್ಲ ಅಂತಂದರೆ ಅವ್ರು ತೀರೋಗ್ಬಿಟ್ಟಿದ್ದಾರೆ ಅಂತೇಳಿ, ಇಲ್ಲ ಯಾರೋ ಬೇರೆಯವ್ರನ್ನ ಕರ್ಕೊಂಡು ಬಂದರು ದುಡ್ಡು ತಗೋತಾ ಇದ್ದಾರೆ ಅಂತೇಳಿ ಬ್ಯಾಂಕಲ್ಲಿ.
ಇಲ್ಲಿದ್ದೀರಾ ಗೊತ್ತಲ್ಲ, ಎಲ್ಲೂ ಹೋಗಿಲ್ಲ, ತಗೋತಾರೆ ಅಂತ.
ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ಎಲ್ಲರೂ ಒಂದು 3 ಮಂತ್ಸ್ 4 ಮಂತ್ಸ್ ಒಂದು ಸರಿ ಹೋಗಿ ಫೋನ್ಪೇ ಗೂಗಲ್ ಪೇ ಯೂಸ್ ಮಾಡ್ತಾರೆ, ಅವರು ಏನು ತೊಂದರೆ ಇಲ್ಲ.
ದುಬಾರಿ ಆಗೋಗಿ ಶ್ವೇತ ಬಟ್ಟೆ ಏನು 900, 1200 ರೂಪಾಯಿ ಹೇಳೋನೆ. 1000 ರೂಪಾಯಿ ಕೊಡ್ತೀವಿ ಅಂದ್ರೂ ಕೊಡಲ್ಲ. ಅದ್ಯಾವ ಆನಿವರ್ಸರಿ ದಿನ ಹಾಕಿದ್ರಲ್ಲ ಅದ.
ಮನೇಲಿ ವಯಸ್ಸಾದವ್ರು ಅಜ್ಜಿ ಇರ್ತಾರಲ್ಲ, ಸೊ ಅಂಥವ್ರನ್ನ ಕರ್ಕೊಂಡೋಗಿ ಆದಷ್ಟು ಬೇಗ ತಗೊಳ್ಳಿ ಅಂತ ಹೇಳ್ತೀನಿ.
ಮಾಡ್ತಾ ಇರು, ಮಾಡ್ತಾ ಇರು ಬಂದಿಲ್ಲ ನಿಮ್ಗೆ.
ನೆಕ್ಸ್ಟು ನಾವು ಸ್ವಲ್ಪ ಪಾಪುಗೆ ಗೆಜ್ಜೆ ತರೋಣ ಅಂತ ಅಂದ್ಕೊಂಡಿದ್ವಲ್ಲ, ಸೊ ಅದೇ ಗೆಜ್ಜೆ ತರೋಕ್ಕೆ ಅಂತ ಮಾರ್ಕೆಟ್ ಒಳಗಡೆ ಹೋಗ್ತಾ ಇದ್ದೀವಿ.
ಮಾವಿನಕಾಯಿ ಚಿನ್ನಿ.
ನೋಡೋಣ ಎಷ್ಟು ತಗೋತಾರೆ ಏನೋ ಗೊತ್ತಿಲ್ಲ.
ಇದು ಬ್ಲಾಕ್ ವೈಟ್ ಅಂತ ತಗೋಣ.
ಇವಾಗ ಸಿಲ್ವರ್ ರೇಟು ತುಂಬ ಜಾಸ್ತಿ ಇದೆ, ಹಾಗೆ ಗೋಲ್ಡ್ ರೇಟು ಜಾಸ್ತಿ ಇದೆ.
ಬ್ಲಾಕ್ ವೈಟ್
ಏನೂ ತಗೊಳಕ್ಕಾಗಲ್ಲ ಈ ಟೈಮಲ್ಲಂತೂ.
ಸದ್ಯಕ್ಕೆ ಯಾವ ಬಟ್ಟೆನೂ ಬೇಡ, ಯಾವ ಸೀರೆನೂ ಬೇಡ ದೇವಿ, ಒಂದು ವರ್ಷ ತನಕ.
ಇನ್ನು ನಾನು 5 ಮಂತ್ ಹೋಗ್ತೈತಲ್ಲ
ಮುಂಬೈಲಿ ಇಂತ ಮತ್ತೆ
ಅಯ್ಯೋ ಚಿನ್ನಿ, ಒಂದ್ 20 ಸೀರೆನೇ ಅವೇ.
ಅಂತೇಳಿ ಒಡವೆ ತಂದು ಇಟ್ಕೊಳ್ಳೋಣ, ಹೆಂಗಿದ್ರು ಜಯಂತ್ ಬಂದಿದ್ರಲ್ಲ ಅಂತೇಳಿ ಶಾಪ್ ಮಾಡೋಕ್ಕೆ ಅಂತ ಹೋಗ್ತಾಯಿದ್ದೀವಿ.
ಅದೇ ನಿಂಬೈಲಿ ಇಂತ ಮತ್ತೆ ಸಾಕು. ಸಾಕು.
ಜಯಂತ್ ಬರಲ್ಲ ಅಂತಂದರು. ಸೊ ಅವ್ರನ್ನ ಅಲ್ಲೇ ಬಿಟ್ಟು, ಪಾಪುನೂ ಅಜ್ಜಿನೂ ಅಲ್ಲೇ ಬಿಟ್ಟು, ನಾನು ಮತ್ತು ದಿವ್ಯ ಮತ್ತು ಅಮ್ಮ 3 ಜನನೂ ಹೋಗ್ತಾಯಿದ್ದೀವಿ ತರೋಣ ಅಂತ. ಬನ್ನಿ ಹೇಗಿದೆ ನೋಡೋಣ, ನಿಮಗೂ ತೋರಿಸ್ತೀನಿ. ನಮ್ಮಮ್ಮ ಏನೇ ತಗೋಬೇಕು ಅಂತಂದರೂ ಅದೊಂದೇ ಅಂಗಡಿಗೆ ಹೋಗೋದು, ಇನ್ಯಾವುದೇ ಅಂಗಡಿಗೂ ಹೋಗಲ್ಲ. ಹೋದ್ರೂ ಅವ್ರಿಗೆ ರೈಟ್ ಅಡ್ಜಸ್ಟ್ ಆಗಲ್ಲ. ಹಾಗಾಗಿ ಅಲ್ಲಿಗೆ ಹೋಗ್ತಾಯಿದ್ವಿ. ಸ್ವಲ್ಪ ರಶ್ಶು ಇದ್ದರು. ಇದು ರೇಖಾ ಜ್ಯುವೆಲ್ರಿ ಶಾಪ್ ಅಂತ. ನಮಗೂ ಪರವಾಗಿಲ್ಲ, ಅಡ್ಜಸ್ಟ್ ಆಗುತ್ತೆ. ನಾವು ಹೇಳೋ ರೇಟ್ಗೂ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಡ್ತಾರೆ. ಆದರೂ ಅವರು ಜಾಸ್ತಿನೇ ಹೇಳ್ತಾರೆ. ನಾವು ನೋಡ್ತಾ ಇದ್ದೀವಿ, ಕೇಳ್ತಾ ಇದ್ದೀವಿ. ಇನ್ನೊಬ್ರು ಕಸ್ಟಮರ್ನ ಹಾಕೊಂಡು ನೋಡ್ತಾಯಿದ್ರು. ನೋಡೋಣ, ಸುಮ್ಮನೆ ಬಿಟ್ಟಿದ್ದೀನಿ. ನೋಡೋಣ ಯಾವ ರೀತಿ ಇದೆ ಬನ್ನಿ ತೋರಿಸ್ತೀನಿ. ನೋಡಿ, ತುಂಬ ಅಂದರೆ ತುಂಬ ಕಲೆಕ್ಷನ್ಗಳು ಬಂದಿದೆ ಈ ಸಲ ಅಂತೂ. ಓಲೆ ಇರ್ಬೋದು, ಸಣ್ಣ ಪುಟ್ಟ ಓಲೆಗಳು, ರಿಂಗ್ ಆಗಿರ್ಬೋದು, ತುಂಬ ಎಲ್ಲ ಚೆನ್ನಾಗಿ ತಂದಿದ್ದಾರೆ. ನಮ್ಗೆ ಗೆಜ್ಜೆ ಅಂದರೆ ಗೆಜ್ಜೆ ನೋಡೋಕ್ಕೆ ಅಂತ ಅಲ್ವಾ ಹೋಗೋದು, ಸೊ ಗೆಜ್ಜೆ ನೋಡೋಣ ಅಂತ ಎಷ್ಟು ಗೆಜ್ಜೆ ಚೆನ್ನಾಗಿದೆ ಅಂತಂದರೆ ಮಕ್ಳುಗಳಿಗಂತೂ ಇದು ತಗೊಳ್ಳ ಅದು ತಗೊಳ್ಳ ಅಂತ ತಲೆನೇ ಕೆಟ್ಟೋಗ್ಬಿಡುತ್ತೆ. ಯಾವ್ದು ತಗೊಳ್ಳೋದು ಅಂತ ಅಷ್ಟು ಚೆನ್ನಾಗಿರುತ್ತೆ. ಒಂದೊಂದು ನೋಡ್ತಾಯಿದ್ರು ಒಂದಕ್ಕಿಂತ ಒಂದು ಚೆನ್ನಾಗಿರುತ್ತೆ. ಹಾಗೆ ಬಳೆನೂ ಅಷ್ಟೇ, ನನ್ನ ಮಗಳು ತುಂಬ ಸಣ್ಣ ಇರೋದ್ರಿಂದ ನಾನು ಸಣ್ಣಕ್ಕಿರೋದನ್ನೇ ಹುಡುಕ್ತಾ ಇದ್ದೀನಿ. ಅವರು ಯಾವುದೋ ಹೊಸ ಡಿಸೈನ್ ಬಂದಿದೆ ನೋಡಿ ಅಂತ ತೋರಿಸ್ತಿದ್ದಾರೆ. ಬಟ್ ಅದು ಯಾಕೋ ನನಗೆ ಇಷ್ಟ ಆಗಲಿಲ್ಲ. ಯಾಕಂದರೆ ಪಾಪು ಬಾಯಿಗೆಲ್ಲ ಹಾಕ್ತಾ ಇರುತ್ತೆ, ಅದು ಲಾಕೆಟ್ ಇರೋದು ಬಾಯಿ ಹತ್ರ ಹೋಗಿದ್ರು ಹೋಗ್ಬೋದು, ಬೇಡ ಅಂತೇಳಿ ಸಿಂಪಲಾಗಿರೋದನ್ನೇ ತಗೊಳ್ಳೋಣ ಅಂತೇಳಿ 5 ಮಂತ್ ಅಲ್ವಾ, ಜಾಸ್ತಿ ದಪ್ಪ ಇಲ್ಲ ಅಂತೇಳಿ ಚಿಕ್ಕದಾಗಿರೋದನ್ನೇ ನಾವು ಸೆಲೆಕ್ಟ್ ಮಾಡ್ತಾಯಿದ್ದೀವಿ ಅಮ್ಮ ನಾನಿಬ್ಬರೂ.
ಹಾಗೆ ನಾನು ಸ್ವಲ್ಪ ತುಂಬ ದಿನದಿಂದ ಒಂದು ಮೂಗ್ಬೆಟ್ಟು ತೊಗೋಬೇಕು ಅಂದ್ಕೋತಾ ಇದ್ದೆ, ತೊಗೊಳಕ್ಕಾಗಲಿಲ್ಲ, ಮನೇಲೇ ಇದ್ದೀನಲ್ಲ ಅಂತೇಳಿ ಬೇಡ ಅಂತ. ಇವಾಗ ಹಸ್ಬೆಂಡ್ ಊರಿಗೆ ಹೋಗ್ಬೇಕಲ್ಲ, ಹಾಗಾಗಿ ಒಂದು ಮೂಗ್ಬೆಟ್ಟು ತಗೊಳ್ಳೋಣ ಅಂತೇಳಿ ಮೂಗ್ಬೆಟ್ಟು ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಅಮ್ಮ ಏನಂತಾರೆ ಅಂತ. ಒಟ್ನಲ್ಲಿ ಸದ್ಯಕ್ಕೆ ಇವೆರಡು ನೋಡೋಣ ಸದ್ಯಕ್ಕೆ, ಇವಾಗ ಯಾವ್ದು ಚೆನ್ನಾಗಿದೆ ಅಂತ ನೋಡಿಕೊಂಡು. ಫೈನಲಿ ನನಗೆ ಇದು ಬ್ಲ್ಯಾಕ್ ಮತ್ತು ಮಣಿ ಇರೋದು ಇಷ್ಟ ಆಯಿತು. ಅಮ್ಮಂಗೆ ಅಮ್ಮ ಸಾದಾ ಇರೋದು ತಗೋ ಅಂತ ಹೇಳ್ತಿದ್ದಾರೆ, ನನಗೆ ಅದೇಕೋ ಇಷ್ಟ ಆಗಲಿಲ್ಲ, ಮಣಿ ಇರೋದು ತಗೊಂಡೆ. ಹಾಗೆ ನಾನೊಂದು ಮೂಗ್ಬೆಟ್ಟು ತಗೋಬೇಕು ಅಂದ್ಕೊಂಡಲ್ಲ, ಅಮ್ಮ ತಗೋ ಆಯಿತು ಅಂತ ಹೇಳಿದ್ರು. ಬೇಡ ಪರವಾಗಿಲ್ಲ ಬಿಡಮ್ಮ, ನಮ್ಮ ದುಡ್ಡಲ್ಲೇ ನಾನು ತಗೋತೀನಿ ಅಂದೆ. ಪರವಾಗಿಲ್ಲ ತಗೋ ಅಂತೇಳಿ ನನಗೂ ಒಂದು ಮೂಗ್ಬೆಟ್ಟು ತಗೋತಾ ಇದ್ದಾರೆ. ನಾನು ಈ ರೀತಿ ಯಾವ ಸ್ಯಾರಿನೂ ಹಾಕಿಲ್ಲ, ಅಂದರೆ ಹಾಕೋದೇ ಸ್ವಲ್ಪ ಸಾದಾ ಇರೋದು. ಅಮ್ಮ ಈ ಸರಿ ಈ ರೀತಿ ಸ್ವಲ್ಪ ದಪ್ಪದ ತಗೋ, ಚೆನ್ನಾಗಿ ಕಾಣಿಸುತ್ತೆ, ಸ್ವಲ್ಪ ದಪ್ಪ ಆಗಿದೆಯಲ್ಲ ಅಂತ ಹೇಳಿದರು. ನೋಡೋಣ ಹಾಕಿ ನೋಡ್ತೀನಿ ಹೇಗೆ ಕಾಣಿಸುತ್ತೆ ಅಂತ. ಚೆನ್ನಾಗಿ ಕಾಣಿಸಿದ್ರೆ ತಗೋತೀನಿ, ಇಷ್ಟ ಆಗಲಿಲ್ಲ ಅಂದರೆ ಬೇಡ ಅಂದರೆ ಬೇಡ ತಗೋತೀನಿ ಅಂತ ಹೇಳಿದೆ. ಮೂಗು ಹಾಕಿ ನೋಡಿದೆ, ಅಂದರೆ ಇವಾಗ ಸ್ವಲ್ಪ ಪ್ರೆಗ್ನೆಂಟಲ್ಲಿ ಸ್ವಲ್ಪ ದಪ್ಪ ಆಗ್ತಿದೆ, ಹಾಗಾಗಿ ಇವಾಗ ನೋಡಿದ್ರೆ ಚೆನ್ನಾಗಿ ಕಾಣಿಸ್ತಿತ್ತು. ಯಾಕಂದರೆ ಸ್ವಲ್ಪ ಮುಖ ದಪ್ಪ ಇದೆಯಲ್ಲ, ಅದಕ್ಕೆ ಚೆನ್ನಾಗಿ ಕಾಣಿಸ್ತಾಯಿತ್ತು. ನಾನು ಇದನ್ನ ಈ ಥರ ಇಷ್ಟು ದಪ್ಪಳು ಒಂದು ದಿನವೂ ನಾನು ಹಾಕಿಲ್ಲ. ನೀವು ನೋಡಿರ್ಬೋದು ನೀವು ವೀಡಿಯೋದಲ್ಲಿ ಸಣ್ಣ ಮೂಗುಬೆಟ್ಟೆ ನಾನು ಜಾಸ್ತಿ ಯೂಸ್ ಮಾಡ್ತಾಯಿರೋದು.
ನಾನು ಈ ಥರದ್ದು ಯಾವಾಗಲೂ ಹಾಕೇ ಇಲ್ಲ, ಒಂದ್ಸತಿ ಇದೆ.
ಮದುವೆ ಟೈಮಲ್ಲೇನೋ ಒಂದು ತಗೊಂಡೆ, ತಗೊಂಡು ಅದನ್ನ ಬೇಡ ಅಂತೇಳಿ ಬಿಚ್ಚಿಟ್ಬಿಟ್ಟಿದೆ. ಎಲ್ಲರೂ ಇದೇ ತಗೋ ತಗೋ ಅಂತ ಹೇಳ್ತಾ ಇದ್ದಾರೆ, ಹಾಗಾಗಿ ಇದನ್ನೇ ಫೈನಲಾಗಿ ತಗೊಳ್ಳೋಣ ಅಂತೇಳಿ
ಎಷ್ಟಾಗುತ್ತೆ ಇದು?
ಹ್ಮ್.
ತಗೊಂಡೆ. ಅವ್ನು ರೈಟ್ ನೋಡಿದ್ರೆ ಅದೊಂದು ಮೂಗ್ಬೆಟ್ಟಿಗೆ 1000 ರೂಪಾಯಿ ಹೇಳ್ತಾ ಇದ್ದಾರೆ.
ಸ್ಟೋನ್ ಎಲ್ಲ ಐತೆ, ಚೆನ್ನಾಗಿದೆ.
ನಮ್ಮಮ್ಮ ಅಂತೂ ತುಂಬ ಚೌಕಾಸಿ ಮಾಡ್ತಾರೆ, ಅವ್ರ ರೈಟ್ಗೆ ಇವ್ರು ಕೊಡಲ್ಲ, ಇವ್ರ ರೈಟ್ ಅವರು ಕೊಡಲ್ಲ. ಫೈನಲಿ ಹಿಂಗೋ ಮಾಡಿ ತಗೊಳಮ್ಮ ಎಷ್ಟೋ ಕೊಟ್ಟು ಅಂತೇಳಿ ತಗೊಂಡು ನಾನು ಮತ್ತು ದಿವ್ಯಾ ಹೊರಗಡೆ ಬಂದ್ವಿ. ಅಮ್ಮ ಇನ್ನೂ ಚೌಕಾಸಿ ಮಾಡ್ತಾನೇ ಇದ್ದಾರೆ, ಅವ್ರ ರೈಟ್ ಇವ್ರು ಕೊಡಲ್ಲ, ಇವ್ರ ರೈಟ್ ಅವ್ರಿಗೆ ಕೊಡಲ್ಲ. ಎಷ್ಟು ಕೊಟ್ಟರು ಏನೋ ಗೊತ್ತಿಲ್ಲ, ಕೊಟ್ಬಿಟ್ಟು ತಗೊಂಡು ಹೊರಗಡೆ ಬಂದರು.
ಮಾತಾಡಿ.
ಹಾಯ್ ಫ್ರೆಂಡ್ಸ್, ಗೋಲ್ಡ್ ತಗೊಳಕ್ ಬಂದಿದ್ದು. ಒಂದ್ ಮೂಗ್ಬಟ್ಟು ತಗೊಂಡು ಒಂದ್ ಕಾಲ್ಗೆಜ್ಜೆ ತಗೊಂಡು ಬರ್ತಿದ್ವಿ ಅಷ್ಟೇ.
ತುಂಬಾ ಚೌಕಾಸಿ ಮಾಡ್ತಾರೆ ನಮ್ಮಮ್ಮ.
ಇವ್ರು ತುಂಬಾ ಚೌಕಾಸಿ ಮಾಡಿದ್ರು.
ನೋಡಿ ಇವರೇ, ನೋಡಿ ಇವರೇ, ಇವ್ರು ತುಂಬಾ ಚೌಕಾಸಿ ಮಾಡ್ತಾರೆ.
ಇವ್ರು ಚೌಕಾಸಿ ತುಂಬಾ ಮಾಡ್ತಾರೆ. ನಾನ್
ಒಂದ್ ಪರ್ಸ್ ಕೊಟ್ಟಿದ್ರು, ಮತ್ತೆ ಇನ್ನೊಂದ್ ಪರ್ಸ್ ಬೇಕು ಅನ್ಕೊಂಡು ಇಸ್ಕೊಂಡ್ ಬರಕ್ ಹೋಗಿದ್ದಾರೆ.
ಒಂದ್ ಗೋಲ್ಡ್.
ಫೈನಲ್ ಎಲ್ಲ ತಗೊಂಡ್ವಿ, ರಿಟರ್ನ್ ಇವಾಗ ಮನೆಗೆ ಹೋಗ್ತಾ ಇದೀವಿ. ನೋಡಿ ದಿವ್ಯಾ, ನೋಡಿ ಬಟ್ಟೆ ತಗೊಂಡ್ರೆ ಪರ್ಸ್ ಫ್ರೀ ಇದೆ.
ಹೌದಾ, ನನ್ಗೂ ಕೊಡ್ಸಿ.
ತಗೊಂಡು ಹೊರಡ್ತಾ ಇದ್ವಿ ಮನೆಗೆ. ಹೇಳಬೇಕು ಅಂದರೆ ಈ ಸರಿನೇ ನಮ್ಮ ಪಾಪು ಹೊರಗಡೆಯಲ್ಲಿ ಅಳ್ತಾ ಇಲ್ಲ. ಮೈಸೂರಿಗೆಲ್ಲ ಹೋದಾಗ ತುಂಬ ಅಳ್ತಿದ್ಲು, ಈ ಸರಿ ಏನೂ ಅಳ್ತಿರಲಿಲ್ಲ. ಹಾಗೆ ಇಲ್ಲೇ ಅಪೋಲೋ ಫಾರ್ಮಸಿಲಿ ನಮ್ಮ ಪಾಪುಗೆ ಸ್ವಲ್ಪ ಡೈಪರ್ ಖಾಲಿಯಾಗಿತ್ತು, ಡೈಪರ್ ತರೋಕ್ಕೆ ಅಂತ ಹೋಗ್ತಾಯಿದ್ರು ಜಯಂತ್ ಅವರು. ನಾವೇನು ಡೈಲಿ ಪಾಪುಗೇನು ಡೈಪರ್ ಹಾಕಲ್ಲ, ಎಲ್ಲಾದರೂ ಹೊರಗಡೆ ಹೋದರೆ ಮಾತ್ರ ನಾನು ಹಾಕೋದು, ಇಲ್ಲಾಂದರೆ ನಾನು ಜಾಸ್ತಿ ಯೂಸ್ ಮಾಡೋಕ್ಕೆ ಹೋಗಲ್ಲ. ಮತ್ತು ಇನ್ನೊಂದು ಸಿರಪ್ ಖಾಲಿಯಾಗಿತ್ತು ಡೀದು, ಅದನ್ನು ತೊಗೊಂಡು ಡೈಪರ್ನು ತೊಗೊಂಡು ಬರ್ತಾಯಿದ್ರು.
ಹಾಗೆ ಬಂದು ಹೊರಟ್ವಿ. ಹಾಗೆ ಅಮ್ಮ ಮತ್ತು ಅಜ್ಜಿ ಸ್ವಲ್ಪ ಹಾಸ್ಪಿಟ್ಲಿಗೆ ತೋರಿಸ್ಬೇಕು ಅಂತ ಹೇಳಿದರು. ಹಾಸ್ಪಿಟ್ಲ್ ಹತ್ರಕ್ಕೆ ಹೋಗ್ಬಿಟ್ಟು ಸ್ವಲ್ಪ ನಾವು ಕಾಯ್ಕೊಂಡು ಕೂತಿದ್ದೀವಿ. ಅಮ್ಮೋರು ಹೋದರು ಒಳಗಡೆ ತೋರಿಸ್ಕೊಂಡು ಬರೋಕ್ಕೆ ಅಂತ ಹೋದರು. ತುಂಬ ರಶ್ ಇತ್ತು, ರಶ್ ಅಂತಿದ್ರು. ಅಲ್ಲಿ ತನಕ ನಾವು ತಂದಿದ್ದ ಗೆಜ್ಜೆನೂ ಅದನ್ನು ತೋರಿಸಿದ್ವಿ. ನೋಡಿ ತುಂಬ ಖುಷಿಪಟ್ಟ. ಪುಟ್ ಪುಟಾಣಿ ಆಗೈತಲ್ಲ ನನ್ನ ಮಗಳಿಗೆ ಅಂತ ತುಂಬ ಖುಷಿಪಟ್ಟ ಜಯಂತು. ನನ್ನ ಮಗಳಿಗಾಗುತ್ತಾ ಇಷ್ಟು ದೊಡ್ಡದು ಅಂತ ಬೇರೆ ಹೇಳ್ತಾ ಇದ್ದ. ಸ್ವಲ್ಪ ಥ್ರೆಡ್ ಹಾಕ್ಬಿಟ್ಟು ಹಾಕಿದ್ರೆ ಸರಿಯಾಗುತ್ತೆ. ಅಲ್ಲಿ ತೋರಿಸ್ಲಿಲ್ಲ, ರಶ್ ಇದ್ರು ಅಂತೇಳಿ ರಿಟರ್ನ್ ಹೋಗ್ತಾಯಿದ್ವಿ ಮನೆಗೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಯಾವುದೇ ಪ್ರತಿಯೊಂದು ವೀಡಿಯೋ ಹಾಕಿದ್ರೂ ಮೊದಲು ನೀವೇ ನೋಡ್ಬೋದು. ಹಾಗಾಗಿ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. Thank you, bye bye.